ಪ್ರಾಪಂಚಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ವ್ಯಾವಹಾರಿಕವಾಗಿ ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆಗಳು ಬಾರದೇ ಇರಲಿ ಅನ್ನುವಂತಹ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನು ಮಾಡಿ ಈ ಒಂದು ವಿಶೇಷವಾದಂತಹ ವಿಧಿ ವಿಧಾನ ಅನ್ನುವಂಥದ್ದೇನಿದೆ ಇದು ನಿಮಗೆ ಸುಭಿಕ್ಷವನ್ನು ತಂದುಕೊಡುತ್ತೆ, ಉದ್ಯೋಗ ವ್ಯಾಪಾರದಲ್ಲಿ ಜಯ ಯಶಸ್ಸನ್ನು ತಂದುಕೊಡುತ್ತೆ, ಉತ್ತಮವಾದಂತಹ ಆರೋಗ್ಯ, ಮಾನಸಿಕವಾದಂತಹ ಶಕ್ತಿ ಮತ್ತು ಉತ್ತಮವಾದಂತಹ ವಾತಾವರಣವನ್ನು ಸಮಾಜದಲ್ಲಿ ಸ್ಥಾನಮಾನ ಇರ್ಬೋದು, ನಿಮ್ಮ ವ್ಯವಹಾರಗಳಲ್ಲಿ ಉಂಟಾಗುವಂತಹ ತೊಂದರೆಗಳನ್ನು ದೂರ ಮಾಡತಕ್ಕಂಥದ್ದಿರ್ಬೋದು. ಇದೆಲ್ಲ ಶುಭ ಯೋಗಗಳನ್ನು, ಎಲ್ಲ ಶುಭ ಫಲಗಳನ್ನು ಮತ್ತು ಯಶಸ್ಸನ್ನು ನಿಮಗೆ ತಂದುಕೊಡುತ್ತೆ. ಏನು ಮಾಡಬೇಕು ಹಾಗಾದ್ರೆ? ಒಂದು ಬಿಳಿ ಎಕ್ಕದ ಗಿಡ, ಚಿಕ್ಕ ಚಿಗುರಿನಿಂದ ಹಿಡಿದು ದೊಡ್ಡದಾಗಿರ್ತಕ್ಕಂತಹ ಗಿಡದವರೆಗೆ ಯಾವುದೇ ರೂಪದಲ್ಲಿದ್ದರೂ ಕೂಡ ಪೂಜೆಯನ್ನು ಮಾಡಬಹುದು. ಬಿಳಿ ಎಕ್ಕದ ಗಿಡವಾಗಿರಬೇಕು. ಆ ಬಿಳಿ ಎಕ್ಕದ ಗಿಡ ಮನೆ ಹತ್ರ ಇರುವಂತಹ ಸಂದರ್ಭದಲ್ಲಿ ಅಥವಾ ಮನೆಯ ಪಾಟಲ್ಲಿ ಅದನ್ನು ಬೆಳೆಸ್ಕೊಂಡು ಅಥವಾ ಮನೆ ಕಾಂಪೌಂಡಲ್ಲಿ ಅದನ್ನು ಬೆಳೆಸ್ಕೊಂಡು ನೀವು ಬೆಳಗಿನ ಜಾವ ಮೂರರಿಂದ ಐದು ಐದೂವರೆ ಒಳಗಡೆಗೆ ಅದಕ್ಕೊಂದು ಚೂರು ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಅಗರಬತ್ತಿಯನ್ನು ಬೆಳಗ್ಗೆ ಒಂದು ಚಿಕ್ಕದಾಗಿ ನೈವೇದ್ಯವನ್ನು ಮಾಡಿ ಮನೆಯಲ್ಲಿ ಇಪ್ಪತ್ತೊಂದು ಗುಲಗಂಜಿಯನ್ನು ದೇವರ ಮುಂದೆ ಇಟ್ಟು ಒಂದು ವಿಶೇಷವಾದಂತಹ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಪ್ರಾತಃ ಕಾಲದಲ್ಲಿ ಮೂರರಿಂದ ಐದೂವರೆ ಒಳಗೆ ಬಿಳಿ ಎಕ್ಕದ ಗಿಡವನ್ನು ಪೂಜೆ ಮಾಡಬೇಕು. ಇದರಿಂದ ಸುಭೀಕ್ಷ ಅಭಿವೃದ್ಧಿ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಅದೇ ರೀತಿಯಾಗಿ ಮನೆಯಲ್ಲಿ ನೀವು ಗುಲಗಂಜಿಯನ್ನ ಪೂಜಿಸಬೇಕು. ತಪ್ಪದೇ ಪೂಜೆಯನ್ನು ಮಾಡ್ತೇನೆ ಅನ್ನುವಂತಹ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಒಂದು ವಿಶೇಷವಾದಂತಹ ಮಂತ್ರವನ್ನು ಹೇಳ್ಕೊಳ್ಳಿ. ನೀವು ಎಕ್ಕದ ಗಿಡ ಪೂಜೆ ಮಾಡುವಾಗಲೂ ಹೇಳ್ಕೋಬಹುದು. ಮನೆಯಲ್ಲಿ ಇಪ್ಪತ್ತೊಂದು ಗುಲಗಂಜಿಯನ್ನು ಇಟ್ಟು ಪೂಜಿಸುವಂತಹ ಸಂದರ್ಭದಲ್ಲೂ ದೇವರ ಪೂಜೆಯ ಜೊತೆಗೆ ಗುಲಗಂಜಿಯ ಪೂಜೆ, ಇಪ್ಪತ್ತೊಂದು ಗುಲಗಂಜಿಯ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ವಿಶೇಷವಾದಂತಹ ಮಂತ್ರವನ್ನು ಹೇಳ್ಕೊಳ್ಳಿ. ಎಲ್ಲ ಅಷ್ಟೈಶ್ವರ್ಯ ಅನ್ನುವಂಥದ್ದು ನಿಮ್ಮದಾಗತ್ತೆ. ನೀವೇನು ಹೇಳ್ತೀರಲ್ಲ, ನನಗೆ ಒಳ್ಳೆಯದಾಗಿಲ್ಲ, ನನಗೆ ಸಿಕ್ಕಿಲ್ಲ ಅನ್ನುವಂಥದ್ದು, ಅದೆಲ್ಲವೂ ಕೂಡ ಸಿಗತ್ತೆ. ಒಂದು ಮಿರಾಕಲ್ ಆಗುವಂತಹ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಯಶಸ್ಸು ಸಿಗತ್ತೆ. ಹಾಗಾದ್ರೆ ಏನು ಮಂತ್ರ ಹೇಳ್ಕೋಬೇಕು? ಫಲದ್ ಭಾಗ್ಯೋದಯೇ ಲಕ್ಷ್ಮಿ ಸಮಸ್ತ ಪುರವಾಸಿನಿ ಪ್ರಸೀದಮೇ ಮಹಾಲಕ್ಷ್ಮಿ ಪರಿಪೂರ್ಣ ಮನೋರಥೆ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಫಲದ್ ಭಾಗ್ಯೋದಯೇ ಲಕ್ಷ್ಮೀ ಸಮಸ್ತ ಪುರವಾಸಿನಿ ಪ್ರಸೀದಮೇ ಮಹಾಲಕ್ಷ್ಮಿ ಪರಿಪೂರ್ಣ ಮನೋರಥೆ. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರದ ಅರ್ಥವೇ ಹೇಳುವಾಗೆ ಉತ್ತಮವಾದಂತಹ ಫಲವನ್ನು ನೀಡು, ಸಮಸ್ತರನ್ನೂ ಕಾಯ್ತಾ ಇರ್ತಕ್ಕಂತಹ ಮಹಾಲಕ್ಷ್ಮಿ ಪ್ರಸೀದಮೇ ಮಹಾಲಕ್ಷ್ಮಿ, ನನಗೆ ಉತ್ತಮವಾದಂತಹ ಪ್ರಸಾದವನ್ನು ನೀಡು, ಪರಿಪೂರ್ಣ ಮನೋರಥೆ, ನನ್ನನ್ನು ಒಂದು ಪರಿಪೂರ್ಣನಾಗಿ ಮಾಡು ಅನ್ನುವಂಥದ್ದಾಗಿ ಆ ಪರಿಪೂರ್ಣಳಾಗಿರ್ತಕ್ಕಂತಹ ತಾಯಿಯನ್ನ ಮನಸ್ಸೋ ಅಭೀಷ್ಟ ಪ್ರಾರ್ಥನೆಯನ್ನು ಸಲ್ಲಿಸ್ತಕ್ಕಂಥದ್ದು ವಿಶೇಷವಾದಂತಹ ಮಂತ್ರ. ಈ ಮಂತ್ರವನ್ನು ಪಠಣ ಮಾಡಿಕೊಳ್ಳಿ. ನಾನು ಹೇಳಿರ್ತಕ್ಕಂತಹ ಪ್ರಕ್ರಿಯೆಯನ್ನು ಫಾಲೋ ಮಾಡಿ, ಆಚರಣೆ ಮಾಡಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುವುದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವೇ ಇಲ್ಲ.